Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ, ಎಪಿಸೋಡ್ ಫೋರ್ಟೀನ್. ಇಂದಿನ ಸಂಚಿಕೆಯಲ್ಲಿ ನಕ್ಷತ್ರ ಗಾಬರಿಯಾದವಳಂತೆ ಟೆನ್ಷನ್ನಲ್ಲಿ ಮರೆತು ಆದಿ ಜ್ಯೂಸ್ ಕುಡಿದು ಕೂರ್ತಾಳೆ. ಮುಂದೆ ಹಾದಿ ಉಪ್ಪಾರಿಸಿ ಅವಳನ್ನೇ ನೋಡ್ತಿದ್ದ ನಕ್ಷತ್ರ ಚೇರ್ಗೆ ಹೊರಗೆ ಹುಸ್ ಎಂದು ತನ್ನ ಟೆನ್ಷನ್ ಹೊರಗಾಕಿ ಅವನ ಕಡೆ ನೋಡಿ ಹುಬ್ಬಾರಿಸಿ ವಾಟ್ ಎಂದಳು ಸಣ್ಣ ಕಡು ಮಾಡಿ ನೋಡುತ್ತಾ. ಹಾದಿ, ಮಿಸ್ ನಕ್ಷತ್ರ, ನೀವು ಕುಡ್ದಿರೋದು ನನ್ನ ಜ್ಯೂಸ್, ಅಷ್ಟೊಂದು ಕನ್ಫ್ಯೂಸ್ ಆದ್ರ ನಾನು ಹೇಳಿದ್ದಕ್ಕೆ ಎಂದ ಹುಪ್ಪು ಮೇಲೆ ಮಾಡಿ. ನಕ್ಷತ್ರ ತನ್ನ ದಡ್ಡತನಕ್ಕೆ ತನ್ನನ್ನೇ ಬೈಕೊಂಡು ಇವನು ಕನ್ಫ್ಯೂಸ್ ಬೇರೆ ಮಾಡ್ತಾನೆ ಎಂದುಕೊಂಡು ಸಾ ಸಾರಿ ಎಂದಳು ತನ್ನಿಂದಾದ ಮಿಸ್ಟೇಕ್ಗೆ. ಆದಿ it's all right ಎಂದು ಸರ್ವರ್ಗೆ ಹೇಳಿ ಬೇರೆ ಜ್ಯೂಸ್ ತರೋಕೆ ಹೇಳಿ, ಸೊ ಯಾವಾಗ ಫ್ರೀ ಆಗ್ತೀರಾ? ಇದು ನನ್ನ ರಿಕ್ವೆಸ್ಟ್ ಅಂದುಕೊಳ್ಳಿ ಪ್ಲೀಸ್, ಆದಷ್ಟು ಬೇಗ ನನ್ನಮ್ಮ ಕಣ್ಬಿಟ್ಟು ಮಾತಾಡಬೇಕು ಎಂದವನ ಕಣ್ಣು ಪಸೆ ತುಂಬಿದೆ. ನಕ್ಷತ್ರ ಮುಂದೆ ತನ್ನ ಎಮೋಷ್ನಲ್ನ ತೋರಿಸ್ಕೊಳ್ಳದೆ, ಬೈ the way ನಿಮ್ಮ ಫಿಯಾನ್ಸಿ ಸರಿಯಿಲ್ಲ, ಸ್ವಲ್ಪ ಹುಷಾರಾಗಿ ವಿಚಾರಿಸಿ ಮದುವೆ ಬಗ್ಗೆ ಮುಂದುವರಿಸುವುದು ಒಳ್ಳೆಯದು ಅನ್ನೋದು ನನ್ನ ಅಭಿಪ್ರಾಯ ಎಂದ. ನಕ್ಷತ್ರ ಏನು ಟೆನ್ಸ್ ಆಗದೆ, yeah thanks for your advice ಎಂದು ಓಕೆ I am leaving ಎಂದಳು. ಹಾದಿ, ಓಕೆ, ನೀವು ಯಾವಾಗ ಆಪ್ರೇಷನ್ ಮಾಡೋದು ಅಂತ ಹೇಳಿದರೆ ನಮ್ಮ ಹಾಸ್ಪಿಟಲ್ನಲ್ಲಿ ಡಾಕ್ಟರ್ ಹಂಗಲ್ಗೆ ಹೇಳಿ ರೆಡಿ ಮಾಡಿಕೊಳ್ಳೋಕ್ಕೆ ಹೇಳ್ತೇನೆ ಎಂದ. ನಕ್ಷತ್ರ, ಹೇಳ್ತೀನಿ, ನೆಕ್ಸ್ಟ್ ವೀಕ್ ಹಾಕೊಳ್ಳೋಣ ಅಂದ್ಕೊಂಡಿದ್ದೀನಿ ಎಂದಳು. Aadi, thank you so much ಒಪ್ಪಿಕೊಂಡಿದ್ದಕ್ಕೆ ಎಂದ. ನಕ್ಷತ್ರ it's okay ಎಂದು ಎದ್ದ ಹುಡುಗಿ ಎರಡು ಹೆಜ್ಜೆ ಮುಂದೆ ಹೋಗಿದ್ದಳು. ಹಾದಿ, ಮಿಸ್ ನಕ್ಷತ್ರ, ನಮ್ಮಮ್ಮನ್ನ ನೋಡ್ಕೊಳ್ಳೋದಕ್ಕೆ ಪ್ಲ್ಯಾನ್ ಮಾಡಿ, ಮಿನಿಮಮ್ ಅಂದರೂ ಹದಿನೈದು ದಿನ ಬೇಕಾಗುತ್ತೆ ಎಂದ ಹುಬ್ಬು ಮೇಲೆ ಮಾಡಿ. ನಕ್ಷತ್ರ ಕಣ್ಮುಚ್ಚಿ ಮರ್ತಿದ್ದಾನೆ ಅಂದ್ಕೊಂಡ್ರೆ ಹ್ಞೂ ಮರೆಯುವ ಜಯಮಾನ ಅಲ್ಲ ಇವನದು ಎಂದುಕೊಂಡು ಹಿಂದೆ ತಿರುಗಿ, mister Aadi, are you serious ಎಂದಳು ತೀಕ್ಷ್ಣವಾಗಿ ಅವನನ್ನೇ ನೋಡುತ್ತಾ. ಆದಿ ಕೂಡ ಅಷ್ಟೇ ಕಾನ್ಫಿಡೆಂಟ್ ಆಗಿ, of course miss Nakshatra, I am not joking ಎಂದು ಎದ್ದು ಟಿಶ್ಯೂಯಿಂದ ಬಾಯಿ ಒರೆಸಿ ಟಿಪ್ಸ್ ಇಟ್ಟು ಕೋಟ್ ಸರಿ ಮಾಡಿಕೊಂಡು ಅವಳ ಮುಂದೆ ನಿಂತು, ಹೇಳ್ದಂತೆ ಮಾಡೋದು ಸೋತವರ ಲಕ್ಷಣ ಎಂದು ಹುಬ್ಬಾರಿಸಿ ಸಿ you soon ಎಂದು ಮುಂದೆ ನಡೆದು thanks for coming ಎಂದು ಕಾರ್ ಪಾರ್ಕಿಂಗ್ ಕಡೆ ನಡೆದ. ನಕ್ಷತ್ರ ಕಣ್ಣು ಸಣ್ಣ ಮಾಡಿ, ಈ ಆಂಗ್ರಿ ಮ್ಯಾನ್ ಸಾಮಾನ್ಯ ಅಲ್ಲ, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಒಡೆಯೋನು ಎಂದು ತಲೆ ಕೊಡವಿ ಅವಳು ಕ್ಯಾಬ್ ಬುಕ್ ಮಾಡಿದ್ದಳು, ಬಂದಿದ್ಯಾ ಎಂದು ಹುಡುಕ್ತಿದ್ಲು.
ಅಷ್ಟೊತ್ತಿಗೆ ಆದಿ ಕಾರ್ ಅವಳ ಮುಂದೆ ಬಂದು ಬನ್ನಿ ಡ್ರಾಪ್ ಮಾಡ್ತೀನಿ ಎಂದ. Nakshatra no thanks, my cab is waiting ಎಂದಳು. ಆದಿ ಪರವಾಗಿಲ್ಲ ಬನ್ನಿ, ನಾನು ಹೊತ್ಕೊಂಡು ಹೋಗಲ್ಲ, ಕಾರ್ ಅಲ್ವಾ ಎಂದ. ಆ್ಯಕ್ಚುಲಿ ಅವಳು ಬುಕ್ ಮಾಡಿದ ಕ್ಯಾಬ್ ಬಂದಿರಲಿಲ್ಲ, ಹಾಗಾಗಿ ಕ್ಯಾನ್ಸಲ್ ಮಾಡಿ ಆದಿ ಕಾರ್ ಹತ್ತಿದ್ಲು. ಆದಿ ಸೊ ಮತ್ತೆ ನಮ್ಮ ನಿಮ್ಮ ಭೇಟಿ ಎಂದ. ನಕ್ಷತ್ರ ಮುಂದೆ ನೋಡೋಣ ಎಂದಳು. ಆದಿ ಆಪರೇಷನ್ ಟೈಮ್ನಲ್ಲಿ ಎಂದು ನಕ್ಕು ಅವಳ ಹೋಟೆಲ್ ಮುಂದೆ ತಂದು ನಿಲ್ಲಿಸ್ದ. ನಕ್ಷತ್ರ ಮಿಸ್ಟೇಕೆ ನನ್ನ ಹೋಟೆಲ್ ಇದೆ ಅಂತ ಹೇಗೆ ಗೊತ್ತಾಯಿತು ಎಂದಳು ಅವನನ್ನೇ ಡೌಟ್ನಲ್ಲಿ ನೋಡುತ್ತಾ. ಆದಿ ಉತ್ತರ ಒಂದೇ, ನಾವು ಹುಡುಕಿ ಬಂದವರು ಎಲ್ಲಿರ್ತಾರೆ ಎಂದು ತಿಳಿದುಕೊಳ್ಳೋದು ಅಷ್ಟು ಕಷ್ಟ ಅಲ್ಲ ಎಂದ. ನಕ್ಷತ್ರ ಹುಬ್ಬು ಮೇಲೆ ಮಾಡಿ ಹೋ I C ಎಂದು thanks drop ಮಾಡಿದ್ದಕ್ಕೆ ಎಂದು ಇಳಿಯುವ ಮುನ್ನ ಅವಳ ಸ್ಲಿಪ್ಪರ್ ಸ್ಕಿಪ್ ಆಗಿ ಮುಂದೆ ಮುಗ್ಗರಿಸುವ ಮುನ್ನ ಹಿಂದಿನಿಂದ ಆದಿ ಅವಳ ಬಲಿಷ್ಠ ಕೈಯಿಂದ ಬಳಸಿಡಿದು ಬಿ ಕೇರ್ಫುಲ್ ಎಂದ. ನಕ್ಷತ್ರ ಹಿಂದೆ ತಿರುಗಿದವಳು. ಅವನು ಡ್ರೈವಿಂಗ್ ಸೀಟಿಂದ ಈ ಕಡೆ ಬಂದು ಅವಳನ್ನು ಹಿಡಿದಿದ್ದ. ಬೇರೇನು ಹೇಳದೆ thanks ಎಂದವಳ ಮನದಲ್ಲಿ ಜಸ್ಟ್ ಮಿಸ್ ಎಂದು ಮುಂದೆ ಹೆಜ್ಜೆ ಇಟ್ಟು ರೂಮ್ ಸೇರ್ತಾಳೆ. ಆದಿ ಅಲ್ಲಿಂದ ಕಾರ್ ಮೂವ್ ಮಾಡಿ ತನ್ನ ರೂಮ್ಗೆ ಹೋಗಿ ಸ್ವಲ್ಪ ನಿರಾಳವಾಗಿ ಮಲಗ್ದ. ಇತ್ತ ನಕ್ಷತ್ರ ತನ್ನ ರೂಮ್ಗೆ ಬಂದವಳೇ, ಈ ಹಾದಿ ಯಾರು? ಅವನ ಬಗ್ಗೆ ನಾನಿನ್ನೂ ತಿಳ್ಕೊಂಡಿಲ್ಲ. ಅವನು ರಮೇಶ್ ಅವರ ಮಗ, ಆದರೆ ಇನ್ನೊಂದು ಕಡೆ ಅಯ್ಯರ್ ಫ್ಯಾಮಿಲಿಗೆ ಸೇರಿದವನು ಹಾದಿ ಅಂತಾರೆ, ಇದೇಗೆ ಸಾಧ್ಯ ಎಂದು ಯೋಚನೆಗೆ ಬಿದ್ದಳು. ಇತ್ತ ಬ್ಯಾಂಗ್ಳೂರಿನಲ್ಲಿ ರಮೇಶ್ ಅವರು ತನ್ನ ಮಗ ಕಾಲ್ ಮಾಡಿ ಹೇಳಿದ ವಿಷಯ ಕೇಳಿ ಖುಷಿಲಿ ದಯಾಳ್ ಎಂದು ನಗುತ್ತಾ, ಆದಿ ಆ ಡಾಕ್ಟರ್ ಹಾದಿ ಅವರನ್ನು ಹುಡುಕಿ ನೆಕ್ಸ್ಟ್ ವೀಕ್ ಆಪರೇಷನ್ ಬುಕ್ ಮಾಡಿದ್ದಾನೆ ಎಂದು ನಗುತ್ತಾ ಡಾಕ್ಟರ್ ದಯಾಳ್ ಕುತ್ತಿಗೆ ಆಡಿಸಿ, ನಾನು ಹೇಳಿದ್ದೆ ಅಲ್ವಾ ಅವನು ನಿನ್ನ ಮಗ ಅಂತ, ಅವನು ಕೈ ಹಾಕಿದ ಕೆಲಸ ಬಿಡೋ ಜಾಯಮಾನನೇ ಅಲ್ಲ ಎಂದರು ನಗುತ್ತಾ. ರಮೇಶ್, ದಯಾಳ್ ತುಂಬ ಹೆಮ್ಮೆ ಆಗುತ್ತೆ ಕಣೋ ನನ್ನ ಸುಧಾನ ನೋಡಿದ್ರೆ. ಮಗನ ಎಷ್ಟು ಚೆನ್ನಾಗಿ ಬೆಳೆಸಿದ್ದಾಳೆ, ಅವಳ ಜೊತೆ ನಾನು ಮಾತಾಡಬೇಕು, ಅವಳಿಗೆ ನಾನು thanks ಹೇಳಬೇಕು, ಹಾಗೆ ನಾನು ಮಾಡಿದ ಅಪರಾಧಕ್ಕೆ ಅವಳ ಕಾಲಿಡಿದು ಕ್ಷಮೆ ಕೇಳಿ ಜೀವನ ಪೂರ್ತಿ ಅವಳ ಮತ್ತು ಮಗನ ಜೊತೆ ಬದುಕುವ ಒಂದು ಚಾನ್ಸ್ ಕೊಡು ಅಂತೀನಿ ಎಂದರು ಕಣ್ತುಂಬಿ. ಆ ಮಾತು ಕೇಳಿದ ದಯಾಳ್ ನಗುತ್ತಾ ರಮೇಶ್ ಭುಜ ಹಿಡಿದು, ಎಷ್ಟು ವರ್ಷದಿಂದ ಈ ಒಂದು ಮಾತಿಗಾಗಿ ಅವಳು ಕಾದಿದ್ದಳು ಅನ್ನೋದು ನನಗೆ ಗೊತ್ತು ರಮೇಶ್ ಎಂದು ರಮೇಶ್ ಅವರನ್ನು ಸಮಾಧಾನ ಮಾಡುತ್ತಾ ಮುಂದೆ ಎಲ್ಲ ಸರಿಯಾಗುತ್ತೆ ಎಂದರು. ರಮೇಶ್, ಹ್ಞೂ ಸಾಯೋಗಳಿಗೆಲಿ ನಾನು ನನ್ನ ಮಗನ ಮಡಿಲಲ್ಲಿ ಪ್ರಾಣ ಬಿಟ್ಟರೆ ಅಷ್ಟೇ ಸಾಕು, ಅವನು ನನ್ನ ರಕ್ತ ಎಂದು ಅವರ ಎದೆ ನೀವಿಕೊಂಡು ಕಣ್ಣು ತುಂಬಿದ್ರು. ದಯಾಳ್, ಎಲ್ಲ ಸರಿಯಾಗೋ ಸಮಯದಲ್ಲಿ ನಿನ್ನದೇನೋ ಇಂಥ ಮಾತು ಎಂದು ಇಬ್ಬರು ಸುಧಾರಾಣಿ ಇರುವ ರೂಮ್ಗೆ ಹೋಗ್ತಾರೆ.
ಇತ್ತ ಬಿಲ್ಲಾ ಬಂಗಲೆಯಲ್ಲಿ ವೈಭವ್ ಮನೆಗೆ ಬಂದವನೇ ತನ್ನ ಇಡೀ ರೂಮ್ ಚಲ್ಲಾಪಿಲ್ಲಿ ಮಾಡ್ತಿದ್ದಾನೆ. ಅವನು ಮಾಡುವ ಶಬ್ದ ಇಡೀ ಮನೆಯಲ್ಲಿರುವ ಜನಗಳನ್ನು ಬೆಚ್ಚಿ ಬೀಳಿಸ್ತಿದೆ. ಸುಪ್ರಿಯಾ ನೋಡೋ ತನಕ ನೋಡಿ ಅವನ ರೂಮ್ ಡೋರ್ ಬಡಿದ್ರು. ವೈಭವ್ ಸ್ವಲ್ಪ ಸಮಯ ಬಿಟ್ಟು ಬಾಗಿಲು ತೆಗೆದವನ ಕಣ್ಣು ರೆಡ್ ಆಗಿದೆ. ಕೋಪದಲ್ಲಿ ದವಡೆ ಬಿಗಿದು ಏನ್ ಮಾಮ್ ಎಂದ. ಸುಪ್ರಿಯಾ, ಏನ್ ಮಾಡ್ತಿದ್ಯಾ? ಇದೇನ್ ಮನೆ ಅನ್ಕೊಂಡಿದ್ಯಾ ಏನು? ಏನಿದೆಲ್ಲ ಎಂದು ಅವನ ಕೈ ದೂಡಿ ರೂಮ್ ಒಳಗೋಗಿ ನೋಡ್ತಾರೆ. ವೈಭವ್ ಕೋಪದಲ್ಲಿ ಜೋರಾಗಿ ಉಸಿರು ಬಿಡುತ್ತಾ ನಿಂತಿದ್ದ. ಸುಪ್ರಿಯಾ ಅವನ ರೂಮ್ ಆಗಿರೋ ಅವಸ್ಥೆ ನೋಡಿ ವೈಭವ್ ಕಡೆ ತಿರುಗಿ, ಏನಿದೆಲ್ಲ, ಯಾಕೀಗೆ ಹುಚ್ಚು ಹಿಡಿದನು ಅಂತೆ ಆಡ್ತಿದ್ಯಾ ಎಂದರು. ವೈಭವ್, ಹಾ ಹುಚ್ಚಿಡ್ತಿದ್ದೆ ನನಗೆ ಎಂದು ಟೇಬಲ್ ಮೇಲೆ ಕೈ ಊರಿ ಅದರ ಮೇಲಿರುವ ಅವನ ಫೋಟೋ ಕೂಡ ದೂಡಿದ. ಸುಪ್ರಿಯಾ ವೈಭವ್ ಎಂದು ಜೋರಾಗಿ ಕೂಗಿ, ಏನಾಗಿದೆ ನಿನಗೆ? ಅಂಥದ್ದು ಏನಾಯ್ತಂತ ಹೀಗೆ ಮನೆಯೆಲ್ಲ ರಣರಂಗ ಮಾಡ್ತಿದ್ಯಾ ಎಂದರು ಕೋಪದಲ್ಲಿ. ವೈಭವ್, ನಾನು ಗೋವಾದಲ್ಲಿ ನಕ್ಷತ್ರನ ನೋಡಿದೆ ಎಂದ. ಸುಪ್ರಿಯಾ ಅವರು ಹುಬ್ಬುಗಂಟಿಗೆ ನನಗೆ ಹೇಳೇ ಹೋಗಿದ್ದು ಅವಳು ಎಂದರು. ವೈಭವ್, ನಿಮಗೆ ಹೇಳಿ ಹೋಗೋದು ನನಗೆ ಯಾಕೆ ಹೇಳಿಲ್ಲ? ಮುಂದೆ ಮದುವೆ ಆಗುವ ಹುಡುಗ ನಾನು. ನನ್ನ ಒಂದು ಮಾತು ಕೇಳದೆ ಅಲ್ಲಿಗೆ ಹೋಗಿದ್ದು ಅಲ್ಲದೆ ಅಲ್ಲಿ ಸಿಕ್ಕಿದ್ರೆ ಮಾತಾಡಿಸಿ ನಾನು ನಿನ್ನ ಜೊತೆ ಬರಲ್ಲ ಅಂದರೆ ಬೇಡ, ಗೆಟ್ ಲಾಸ್ಟ್ ಎಂದು ನಗುತ್ತಾ ಹೋಗ್ತಾಳೆ. ಡ್ಯಾಮೆಟ್, ಇದರ ಅರ್ಥ ಏನು? ನನ್ನ ಮದುವೆ ಆಗುವವಳು ನಾನು ಹೇಳ್ದಂತೆ ಕೇಳಬೇಕು. ನಾನು ಹಾಕಿದ್ದ ಗೆರೆ ದಾಟಬಾರ್ದು. ಔ ಡೇರ್ she ಎಂದು ಮುಷ್ಟಿ ಬಿಗಿ ಮಾಡಿ ಗ್ಲಾಸ್ ಟೇಬಲ್ ಮೇಲೆ ಕೈಗುದ್ದ. ಸುಪ್ರಿಯಾ ಆ ಶಬ್ದಕ್ಕೆ ಕಿವಿ ಮುಚ್ಕೊಂಡು ವೈಭವ್ ಎಂದರು. ವೈಭವ್ ಕೋಪದಲ್ಲಿ ನಡುಗ್ತಿದ್ದ. ಸುಪ್ರಿಯಾ ಅವರು, ಸುಮ್ಮನೆ ಇದ್ರೆ ಸರಿ, ಇಲ್ಲ ನಾಲ್ಕು ಬಾರಿಸ್ತೀನಿ, ಹುಷಾರ್. ಹುಡುಗಿ ಅಂದರೆ ನಿನ್ನ ಮನೆ ಕೆಲಸದವಳಲ್ಲ, ಅವಳಿಗೆ ಅವಳದೇ ಆದ ಲೈಫ್ ಇದೆ, ಅದರಂತೆ ಅವಳು ಫ್ರೀಯಾಗಿ ಇರಲಿ ಬಿಡು. ನೀನು ಅವಳನ್ನ ಪಂಜರದ ಹಕ್ಕಿ ಮಾಡೋಕೆ ಹೊರಟಿದ್ಯಾ ಹೇಗೆ ಎಂದರು. ವೈಭವ್, ಅವಳು ನನ್ನ ಹೆಂಡತಿ ಅಂದರೆ ನನ್ನ ಮಾತು ಕೇಳಿಕೊಂಡು ನನ್ನ ಮನೆಯಲ್ಲಿ ಬಿದ್ದಿರಬೇಕು ಅಷ್ಟೇ. ಅದು ಬಿಟ್ಟು ಸ್ವೇಚ್ಛಾಚಾರದಲ್ಲಿ ತಿರುಗಿದ್ರೆ ಮುಂದೆ ಕಾಲು ಮುರಿತೀನಿ ಎಂದ. ಸುಪ್ರಿಯಾ ಅವರು ಕೋಪದಲ್ಲಿ ಅವನ ಕೆನ್ನೆಗೆ ಒಂದು ರಪ್ಪೆಂದು ಬಾರಿಸಿ, ನಿಮ್ಮ ಅಪ್ಪನ ಬುದ್ಧಿನೇ ಎಲ್ಲ, ಸ್ವಲ್ಪನೂ ಬದಲಾಗಿಲ್ಲ ಎಂದು ಅವನನ್ನು ದೂರ ತಳೆದ್ರು. ವೈಭವ್ ಕೋಪದಲ್ಲಿ ಮಾಮ್ ಎಂದ ಏನೋ ಹೊಡೆಯೋ ರೇಂಜ್ಗೆ. ಸುಪ್ರಿಯಾ, ಏನು ಕಿರ್ಚೋದು, ಕಡಿಮೆ ಮಾಡು ನಿನ್ನ ಸೌಂಡ್ನ. ನಾನು ನಿನ್ನ ಹೆತ್ತವಳು, ಹೆಣ್ಮಕ್ಳು ಅಂದರೆ ನಿಮ್ಮ ಭೋಗದ ವಸ್ತು ಅಲ್ಲ. ಹಾಗೆ ಅವಳು ಮನೆಯಲ್ಲಿ ಕೆಲಸ ಮಾಡಿಕೊಂಡು ಬಿದ್ದಿರಬೇಕು ಎನ್ನೋಕೆ ಅವಳು ಹೆಂಡ್ತಿ ಕಣೋ, ಮನೆ ಕೆಲಸದವಳಲ್ಲ. ಮನೆ ಕೆಲಸದವಳನ್ನ ನಮ್ಮ ಮನೆ ಮಹಾರಾಣಿ ಅನ್ನಲ್ಲ. ಹಾಗೆ ಮಹಾರಾಣಿ ಅನ್ನೋಳನ್ನ ನಾವು ಕೆಲಸದವಳ ಥರ ನಡೆಸಿಕೊಳ್ಬಾರ್ದು, ತಪ್ಪು.
ಎಂದು ನೀನು ಹೆಣ್ಣಿನ ಬಗ್ಗೆ ಇಷ್ಟು ಕೆಟ್ಟ ಭಾವನೆಗಳು ಮೂಡೋಕೆ ಹೇಗೆ ಕಾರಣ? ನಾನು ಯಾವತ್ತೂ ಹೀಗೆ ಕಲಿಸಿಲ್ಲ ಎಂದರು ಕೋಪದಲ್ಲಿ. ವೈಭವ್ ಕೂಡ ಅಷ್ಟೇ ಕೋಪದಲ್ಲಿ, ಮಾಮ್, ಹೆಂಡ್ತಿ ಅಂದರೆ ಹೀಗೆ ಇರಬೇಕು ಅಂತ ಕೆಲವು ರೂಲ್ಸ್ ಇದೆ, ಅದನ್ನು ಅವಳು ಫಾಲೋ ಮಾಡಬೇಕು, ಹಾಗೆ ಅವಳಪ್ಪನೂ ಮಾಡಬೇಕು ಎಂದವನಿಗೆ ಮತ್ತೆ ಕೆನ್ನೆಗೆ ಹೊಡೆದ ಸುಪ್ರಿಯಾ, ಥೂ, ನೀನು ಒಬ್ಬ ಗಂಡ್ಸ, ನನ್ನ ಮಗ ಅಂತ ಹೇಳ್ಕೊಳ್ಳೋಕೆ ನಾಚಿಕೆ ಆಗುತ್ತೆ. ನನ್ನ ಮುಂದೆನೆ ಚಿನ್ನದಂಥ ಹುಡುಗಿ ಬಗ್ಗೆ ಹೀಗೆಲ್ಲ ಮಾತಾಡ್ತೀಯಲ್ಲ, ಅಕಸ್ಮಾತ್ ನೀನು ಮದುವೆ ಆದರೆ ಇನ್ನೇಗೆ ಅವಳನ್ನು ನೋಡ್ಕೋತೀಯ ಅನ್ನೋದು ಗೊತ್ತಾಯ್ತು ಎಂದರು ಹಲ್ಲು ಕಚ್ಚಿ. ವೈಭವ್, ಸಾಕು ಮಾಮ್, ಇದು ನನ್ನ ಲೈಫ್, ನನ್ನ ಬಗ್ಗೆ ಬೇರೆ ಮೂರನೇವರು ತೀರ್ಮಾನ ತಗೊಳ್ಳೋದು ಇಷ್ಟ ಇಲ್ಲ. ಡ್ಯಾಡ್ ಹೇಳಿದ್ದಾರೆ ಹಾಗೆ ನಾನು ಮಾಡೋದು. ಅವಳು ಮದುವೆ ಆದ ಮೇಲೆ ನನ್ನ ಮಾತು ಕೇಳಲೇಬೇಕು, ಅದನ್ನು ನೀನಲ್ಲ ಇನ್ಯಾವನೂ ತಡೆಯೋಕ್ಕೆ ಸಾಧ್ಯ ಇಲ್ಲ ಎಂದು ರೂಮ್ ಡೋರ್ ಜೋರಾಗಿ ತೆಗೆದು ಹೊರಗೋಗ್ತಾನೆ. ಸುಪ್ರಿಯಾ, ಇದನ್ನು ನಾನು ನಕ್ಷತ್ರ ಹತ್ರ ಮಾತಾಡಬೇಕು, ಇವನ ಜೊತೆ ಮದುವೆ ಮಾಡಿಕೊಳ್ಬೇಡ ಎಂದುಕೊಂಡು ಹಿಂದೆ ತಿರುಗಿದ್ರೆ ಹುಪ್ಪು ಗಂಟಿಕ್ಕಿ ವೈಭವ್ ನಿಂತಿದ್ದ. ವೈಭವ್ ಸುಪ್ರಿಯಾ ಅವರ ಎದುರು ನಿಂತಿದ್ದು ನೋಡಿ ಒಂದು ಸೆಕೆಂಡ್ ಅವರು ಕೂಡ ಹೆದರಿ ಸಾವರಿಸ್ಕೊಂಡು ನಿಂತವರ ಮುಂದೆ ಬೆಳ್ಳು ತೋರಿಸುತ್ತಾ, ನಿಮ್ಮದೇನಿದ್ರೂ ಕಿಚನ್ ನೋಡ್ಕೊಳ್ಳೋದು, ಅದು ಬಿಟ್ಟು ನೀವು ನಕ್ಷತ್ರಕ್ಕೆ ಹೇಳಿ ಮದುವೆ ಮುರಿತೀನಿ ಅಂದರೆ ನಿಮ್ಮನ್ನು ಡ್ಯಾಡ್ಗೆ ಹೇಳಿ ಹೊರ್ಗಾಕ್ಸ್ತೀನಿ, ಹುಷಾರ್ ಎಂದು ಬೆದರಿಕೆ ಹಾಕಿ ಫೋರ್ಗೋತ. ಸುಪ್ರಿಯಾ ಅವರು ಕಣ್ತುಂಬಿ, ನಾನು ಎಷ್ಟೆಲ್ಲ ಇವರ ಅಪ್ಪನ ಬುದ್ಧಿ ಬರಬಾರ್ದು ಅಂತ ಬೆಳೆಸ್ದೆ, ಆದರೆ ಅದು ಇವನ ರಕ್ತದಲ್ಲೇ ಬಂದಿದೆ, ಅದನ್ನು ಯಾರು ತಡೀತಾರೆ? ಇಬ್ಬರು ಏನೋ ಯೋಚಿಸಿ ಆ ಹುಡುಗಿ ಹಿಂದೆ ಬಿದ್ದಿದ್ದಾರೆ. ಇನ್ನು ನಕ್ಷತ್ರನ ಕಾಪಾಡೋಕೆ ಯಾರು ಬರ್ತಾರೆ? ಇಂಥ ದುಷ್ಟ ಬುದ್ಧಿ ಇರುವ ಮೃಗನ ಸರಿದಾರಿಗೆ ತರೋದಾದ್ರೂ ಯಾರು ಎಂದು ಯೋಚಿಸಿ ಅಲ್ಲೇ ಕುಸಿದು ಕೂತು ಹೇಳ್ತಾರೆ. ಅಷ್ಟಕ್ಕೂ ವೈಭವ್ ನಕ್ಷತ್ರ ಎಂದೇ ಬಿದ್ದಿರೋಕ್ಕೂ ಏನಾದರೂ ಕಾರಣ ಇದೆಯಾ? ಮುಂದೆ ತಿಳ್ಕೊಳ್ಳೋಣ. ಕತೆ ಮುಂದುವರಿಯೋದು. ಎಂದಿನಂತೆ ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕತೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು.